ನಿಮಗೆಲ್ಲ ತಿಳಿದಿರೋ ಹಾಗೆ ದೇವಸ್ಥಾನಗಳಲ್ಲಿ ಕಳ್ತನ ಅನ್ನೋದು ನಡೀತಾನೆ ಇರುತ್ತೆ. ಅದು ಹೊರಗಿಂದ ಆಗಿರ್ಬೋದು ಅಥವಾ ಒಳಗಿಂದ ಆಗಿರ್ಬೋದು. ಹೊರಗಿಂದ ಬರೋ ಕಳ್ಳರನ್ನ ಹಿಡಿಯೋದಕ್ಕೆ ನಮ್ಮ ಹತ್ರ ಒಂದು ಉಪಾಯ ಇದೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ನಮಸ್ಕಾರ ವೀಕ್ಷಕರೇ, Global Kannadiga ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಈ ನಿಮ್ಮ Global Kannadiga ಚಾನೆಲ್ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ನ ಹೊಂದಿದೆ. ಇದೆಲ್ಲ ನೀವು ಕೊಟ್ಟಂತಹ ಬಳುವಳಿ. ಈ ವಿಡಿಯೋನಲ್ಲಿ ನಿಮ್ಗೆ ಎಲ್ಲಾ ದೇವಸ್ಥಾನಕ್ಕೂ ಉಪಯೋಗ ಆಗುವಂತಹ ಬರ್ಗ್ಲರ್ ಅಲಾರಾಮ್ ಸಿಸ್ಟಮ್ಸ್ ನ ನಿಮ್ಗೆ ತೋರಿಸ್ಕೊಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. Arun ಅವರೇ ನಮಸ್ಕಾರ.
ನಮಸ್ಕಾರ.
ಇವಾಗ ಮಾರ್ಕೆಟ್ ಅಲ್ಲಿ ಬೇಜಾನ್ ಅಲಾರಾಮ್ ಇದೆ. ಈ ಅಲಾರಾಮ್ ಸಿಸ್ಟಮ್ ನಲ್ಲಿ ಏನ್ ವಿಶೇಷತೆ?
ಇದು SIM based alarm system sir.
Okay
ಅಂದರೆ ನಿಮಗೆ ಮೆಸೇಜ್ ಬರುತ್ತೆ, ಕಾಲ್ಸ್ ಬರುತ್ತೆ,
ಓಕೆ ಹಂಗಂದ್ರೆ ನಾವು ಏನೇ ಸಿಸ್ಟಮ್ ಅಲ್ಲಿ ಏನೇ ವರ್ಕ್ ಆಯ್ತು ಅಂದ್ರೂ ಕಾಲು ಎಸ್ ಎಂ ಎಸ್ ಬರುತ್ತೆ.
ಖಂಡಿತ ಬರುತ್ತೆ ಸರ್.
ಓಕೆ ಸರಿ, ಇವಾಗ ಇದಕ್ಕೆ ಮೈನ್ ಆಗಿ ಬೇಕಾಗಿರೋದೇ ಕರೆಂಟು.
ಹೌದು ಸರ್.
ನಾನು ಇವಾಗ ಇದಕ್ಕೆ ಕರೆಂಟೇ ಕಟ್ ಮಾಡ್ಬಿಡ್ನಪ್ಪ.
ಕಟ್ ಮಾಡಿ ಸರ್, ಕಟ್ ಮಾಡಿ, ಖಂಡಿತ ಬರುತ್ತೆ,
ಕಟ್ ಮಾಡ್ಲಾ? ಬರುತ್ತಾ ಅಲಾರಾಮ್? ಡೋರ್ ಲಾಕ್ ಮತ್ತೆ ಅನ್ಲಾಕ್ ಆಗಿದ್ದು ಅದು ಮೆಸೇಜ್ ಬರುತ್ತಾ?
ಖಂಡಿತ ಬರುತ್ತೆ ಸರ್.
ಹಾಗಾದ್ರೆ ಈ ಡೋರ್ ಅಲಾರಾಮ್ ಸಿಸ್ಟಮ್ ಹೆಂಗೆ ಅಂದ್ರೆ, ಇವಾಗ ಡೋರ್ ಓಪನ್ ಆಗಿದ ತಕ್ಷಣ ಅಲಾರಾಮ್ ಬರುತ್ತಾ?
ಹೌದು ಸರ್, ಡೋರ್ ಓಪನ್ ಆಗಿದ ತಕ್ಷಣ ಅಲಾರಾಮ್ ಸ್ಟಾರ್ಟ್ ಆಗುತ್ತೆ. ಮತ್ತು ವಿತ್ ಮೆಸೇಜು ಕೂಡ ಬರುತ್ತೆ ನಿಮಗೆ, ವಿತ್ ಕಾಲ್ಸು ಕೂಡ ಬರುತ್ತೆ,
ಓಕೆ ಹಾ ಓಕೆ, ಕಾಲು ಮೆಸೇಜ್ ಎಲ್ಲಾನು ಬರುತ್ತೆ.
ಎಲ್ಲ ಬರುತ್ತೆ ಸರ್.
ಎಷ್ಟು ಜನಕ್ಕೆ ಇದು ಅಲರ್ಟ್ ಹೋಗುತ್ತೆ?
ಖಂಡಿತ ಐದು ಜನಕ್ಕೆ ಬರುತ್ತೆ ಸರ್.
ಐದು ಜನ ನಂಬರ್ ನಾವು ಆಡ್ ಮಾಡ್ಬೋದು.
ಐದು ಜನ ನಂಬರ್ ಆ್ಯಡ್ ಮಾಡ್ಬೋದು.
ಡೋರ್ ಓಪನ್ ಮಾಡ್ಕೊಂಡ್ ಬಂದ್ರೆ ಅಲಾರಾಮ್ ಬರುತ್ತೆ. ಓಕೆ, ಇವಾಗ ಕಳ್ಳ ಇನ್ಯಾವುದೋ ಒಂದು ಬೇರೆ ಕಿಟಕಿಯಿಂದನೋ ಅಥವಾ ಗೋಡೆ ಹೊಡ್ಕೊಂಡು ಬರ್ತಾರೆ, ಅವಾಗ ಹೆಂಗೆ?
ಹೌದು ಸರ್. ಬರಲಿ ಸರ್, ಹೊಡ್ಕೊಂಡೇ ಬರಲಿ, ಗೋಡೆ ಹೊಡ್ಕೊಂಡೇ ಬರಲಿ, ನಮ್ದು ಹೆಂಗೆ ಬೇಕಾದ್ರೆ ಬರಲಿ.
ಹೆಂಗ್ ಬೇಕಾದ್ರೂ ಬರಲ್ಲ? ಮೋಷನ್ ಸೆನ್ಸರ್ ಅಲ್ಲಿ ಎಲ್ಲಾ ಕಡೆ ಅಲರ್ಟ್ ಆಗುತ್ತೆ.
ಅವ್ನ ಕಿಟಕಿ ಗೋಡೆ ಹೊಡ್ಕ ಬಂದ ತಕ್ಷಣನೇ ನಿಮಗೆ ಕಾಲ್ಸು ಮೆಸೇಜ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ ಸರಿ ಆಯ್ತು. ಇವಾಗ ಎಲ್ಲೋ ಮನೆ ಕಲ್ಲಿ ಫಿಕ್ಸ್ ಮಾಡಿರ್ತೀರಾ, ನಾನು ಎಲ್ಲಿಂದನೋ ಬಂದ್ಬಿಟ್ಟು ಇವಾಗ ಡಿವೈಸ್ ನ ಹೊಡೆದಾಕ್ಬಿಟ್ನಪ್ಪ.
ಹೌದು ಸರ್. ಹೊಡ್ದಾಕಿ ಸರ್, ಹೊಡ್ದಾಕಿ ಸರ್, ಹೊಡ್ದಾಕಿ ಸರ್, ಸುತ್ತಕೆ ತಕ ಹೊಡ್ದಾಕ್ಬಿಡಿ, ಬರುತ್ತೆ ನಿಮಗೆ ಮೆಸೇಜ್ ಖಂಡಿತ.
ಹೊಡೆದಾಕ್ಲ? ಕಲ್ತವ್ ನೋಡಿತೀನಿ, ಮುಟ್ಟಿದ್ರೆ ಅಲಾರಾಮ್ ಬರುತ್ತೆ.
ಮುಟ್ಟಿದ ತಕ್ಷಣ ನಿಮ್ಮ ಮೆಸೇಜ್ ಅಲಾರಾಮ್ ಬರುತ್ತೆ.
ಸರ್ ಇವಾಗ ನಾನು ಈ ಡಿವೈಸ್ ತಗೊಂತೀನಿ, ಏನೋ ಆಯ್ತು, ನಾನು ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು, ಹೆಂಗ್ ಸರ್ವಿಸ್ ಕೊಡ್ತೀರಾ?
ತಗೊಳ್ಳಿ ಸರ್. ಸರ್ವಿಸ್ ಇಲ್ಲ ಸರ್,
ಅಯ್ಯಯ್ಯೋ, ಇಟ್ನಲ್ಲಪ್ಪ ಬಗ್ನಿ ಗುಟ್ಟು.
ಸರ್ ಸರ್ವಿಸ್ ಇಲ್ಲ ಸರ್, ಸರ್ವಿಸ್ ಇಲ್ಲ ಇದಕ್ಕೆ.
ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ. ಸರ್ವಿಸ್ ಇಲ್ಲ, ಇಲ್ಲ ಸರ್, ಸರ್ವಿಸ್ ಇಲ್ಲ.
ಮತ್ತೆ ಹೆಂಗೆ ಸರ್
ಹೊಸ ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ಒಂದು ವರ್ಷದೊಳಗೆ ಏನೇ ಆದ್ರೂ ಹೊಸ ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ ಖಂಡಿತ.
ರಿಪ್ಲೇಸ್ಮೆಂಟ್ ಕೊಡ್ತೀರಲ್ವಾ? ಓಕೆ, ಒಂದು ವರ್ಷ ಏನೇ ಆಯ್ತು ಅಂದ್ರೂ ರಿಪ್ಲೇಸ್ಮೆಂಟ್ ಮಾಡ್ತೀರಾ?
ರಿಪ್ಲೇಸ್ಮೆಂಟ್ ಇದೆ.
Okay sir, okay, super. ಹಂಗ ಆಯ್ತು. ಇವಾಗ ಮನೆ ಎಲ್ಲ ಲಾಕ್ ಮಾಡಿದೀನಿ, ನಾನು ಡೋರ್ ಸೆನ್ಸರ್ನ ಆನ್ ಮಾಡೋದೇ ಮರ್ತ್ಬಿಟ್ಟಿದ್ದೀನಪ್ಪ. ಅವಾಗ
ಮೊಬೈಲ್ ಇದೆಯಲ್ಲ ಸರ್ ನಿಮ್ಮಲ್ಲಿ, ಹಾಂ, ಲಾಕ್ ಓಪನ್ ಅದರಲ್ಲೇ ಮಾಡ್ಬೋದು ಸರ್, ರಿಮೋಟೇ ಬೇಡ.
ಮೊಬೈಲಲ್ಲೇ ಲಾಕ್ ಮಾಡ್ಬೋದಾ? ಅದ್ರಲ್ಲೇ ಮಾಡ್ಬೋದು. ನೋಡೋದ್ರಲ್ಲ ವೀಕ್ಷಕರೇ, ಈ ಅಲಾರಾಮ್ ಸಿಸ್ಟಮ್ ಮೊಬೈಲ್ ಇಂದಾನೂ ಕೂಡ ಆಪರೇಟ್ ಆಗುತ್ತೆ, ರಿಮೋಟ್ ಇಂದಾನೂ ಆಪರೇಟ್ ಆಗುತ್ತೆ. ನೀವು ಎಲ್ಲಿಂದ ಬೇಕಾದ್ರೂ ಆಪರೇಟ್ ಮಾಡ್ಬೋದು. ಐದು ಜನಕ್ಕೆ ಕಾಲು ಮೆಸೇಜಸ್ ಬರುತ್ತೆ. ವೀಕ್ಷಕರೇ, ಈ ಅಲಾರಾಮ್ ಜೊತೆಗೆ ಒಂದ್ ವರ್ಷ ರಿಪ್ಲೇಸ್ಮೆಂಟ್ ವಾರಂಟಿ, ಒಂದು ಡೋರ್ ಸೆನ್ಸರ್, ಒಂದು ಮೋಷನ್ ಸೆನ್ಸರ್, ಒಂದು ವೂಟರ್ ಮತ್ತು ಎರಡು ರಿಮೋಟ್ ಉಚಿತವಾಗಿ ಬರುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇದಕ್ಕೆ ಇಪ್ಪತ್ತೈದು ಡೋರ್ ಅಥವಾ ಮೋಷನ್ ಸೆನ್ಸರ್ನ ಅಳವಡಿಸ್ಕೊಬೋದು. ಅದು ಸಂಪೂರ್ಣವಾಗಿ ವೈರ್ಲೆಸ್ ಆಗಿರುತ್ತೆ.
ನೀವು ಈ ಅಲಾರಾಮ್ ಸಿಸ್ಟಮ್ ಅಲ್ಲದೆ ಬೇರೆ ಏನೇನು ಸರ್ವಿಸ್ ಕೊಡ್ತೀರಾ?
ನಾವು ಈ ಅಲಾರಾಮ್ ಸಿಸ್ಟಮ್ ಅಲ್ಲದೆ C C T V, intercom system, projector, biometrics ಎಲ್ಲ ಕೊಡ್ತೀವಿ ಸರ್.
ಎಲ್ಲ ಅಂದ್ರೆ ಎಂಡ್ ಟು ಎಂಡ್ ಸರ್ವಿಸ್ ಕೊಡ್ತೀರಾ ನೀವು?
ಹಾಂ, ಖಂಡಿತ.
ಓಕೆ, ನೀವು ಎಷ್ಟು ವರ್ಷದಿಂದ ಈ ಸರ್ವಿಸಲ್ಲಿ ಇದ್ದೀರಾ?
ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ಇದ್ದೀನಿ ಸರ್.
ಇದೇ ಫೀಲ್ಡಲ್ಲಿ ಇದ್ದೀರಾ?
ಇದೇ ಫೀಲ್ಡಲ್ಲಿ.
ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅನ್ನೋ ಥರ ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಮರೀದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.